ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
YESU KAI BIDANU ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ ನಲವತ್ತ ಒಂದು ಐದರಿಂದ ಏಳನೇ ವಚನವನ್ನು ಧ್ಯಾನ ಮಾಡೋಣ. ಫರೋಹನಿಗೆ ಇನ್ನೊಂದು ಕನಸು ಬಿತ್ತು. ಓದ್ಕೊಳ್ಳೋಣವಾ? ಅವನು ತಿರುಗಿ ನಿದ್ರೆ ಮಾಡಿದಾಗ ಮತ್ತೊಂದು ಕನಸು ಬಿತ್ತು. ಅದೇನೆಂದ್ರೆ, ಒಳ್ಳೆ ಪುಷ್ಟಿಯುಳ್ಳ ಏಳು ತೆನೆಗಳು ಒಂದೇ ದಂಟಿನಲ್ಲಿ ಹುಟ್ಟಿದವು. ಅವುಗಳ ಹಿಂದೆ ಮೂಡಣ ಗಾಳಿಯಿಂದ ಕೆಟ್ಟು ಬತ್ತಿ ಹೋಗಿದ್ದ ಬೇರೆ ಏಳು ತೆನೆಗಳು ಮೊಳೆತು ಬಂದವು. ಬತ್ತಿ ಹೋಗಿದ್ದ ಈ ತೆನೆಗಳು ಆ ಏಳು ಒಳ್ಳೆ ಪುಷ್ಟಿಯುಳ್ಳ ತೆನೆಗಳನ್ನು ನುಂಗಿಬಿಟ್ಟವು. ಹೀಗೆ ಕಾಣುವಷ್ಟು ಅಷ್ಟರಲ್ಲಿ ಫರೋಹನು ಎಚ್ಚೆತ್ತು ಅದನ್ನು ಕನಸೆಂದು ತಿಳಿದುಕೊಂಡನು. ಸರಿ, ಇಲ್ಲಿನೂ ಸಹ ಗೋಧಿಯ ತೆನೆ ಇದು ಏನ್ ಮಾಡಿದೆ? ಪುಷ್ಟಿಯುಳ್ಳ ಏಳು ತೆನೆಗಳು, ಪುಷ್ಟಿ ಇಲ್ಲದ ಆ ಏಳು ತೆನೆಗಳು, ಪುಷ್ಟಿ ಇಲ್ಲದ ಏಳು ತೆನೆಗಳು, ಪುಷ್ಟಿ ಉಳ್ಳ ಏಳು ತೆನೆಗಳನ್ನ ಅಲ್ಲಿ ನುಂಗಿ ಬಿಟ್ಟು ಎಂಬುದಾಗಿ ನಾವು ನೋಡ್ತೀವಿ. ಈ ಒಂದು ತೆನೆಗಳು ಮುಖ್ಯವಾಗಿ ಗೋಧಿಯ ತೆನೆ ಆಗಿತ್ತು ಒಂದೇ. ಇದೇ ತರದ ಗೋಳಿಯ ಕಾಳುಗಳನ್ನು ಆ ಶಿಷ್ಯರು ಆ ಫರಿಸಾಯರ ಮೇಲೆ ತಪ್ಪು ಹೊರಿಸಿದಾಗ ಅವರು ತಿಂತಾ ಇದ್ದಾರೆ ಎಂಬುದಾಗಿ ನಾವು ನೋಡ್ತೀವಿ. ಬಟ್ ಅದು ಬೇರೆ ವಿಷಯ. ಆದ್ರೆ ಇಲ್ಲಿ ನಾವು ನೋಡುವಂಥದ್ದು ಏಳು ಏಳು, ಅಲ್ಲಿನೂ ಸಹ ಏಳು ಏಳು ಎಂಬಂತ ನಂಬರ್ ನಾವು ನೋಡ್ತೀವಿ. ಏಳು ಅನ್ನೋ ನಂಬರು ಒಂದು ಸಂಪೂರ್ಣತೆ. ಇದರಿಂದ ನಮ್ಗೆ ಅರ್ಥ ಆಗೋದೇನೆಂದ್ರೆ, ದೇವರು ಒಂದು ಕಾಲ ಎಲ್ರಿಗೂ ಇಟ್ಟಿದ್ದಾರೆ. ನಮ್ಮನ್ನ ಮೇಲಕ್ಕೆ ತರಕ್ಕೆ ಒಂದು ಕಾಲ ಇಟ್ಟಿದ್ದಾರೆ. ಆ ಕಾಲದವರೆಗೂ ನಾವು ಕಾಯ್ಬೇಕು. ಆ ಕಾಲದವರೆಗೂ ದೇವರು ನಮ್ಮನ್ನ ಟೆಸ್ಟ್ ಮಾಡ್ತಾನೆ ಇರ್ತಾರೆ, ಅನೇಕ ಪರೀಕ್ಷೆಗಳನ್ನ ಕೊಡ್ತಾರೆ. ಆ ಪರೀಕ್ಷೆಯಲ್ಲಿ ನಾವು ಪಾಸ್ ಆದ್ರೆ ದೇವರು ನಮ್ಮನ್ನ ಮೇಲಕ್ಕೆ ತರ್ತಾರೆ ಪ್ರಿಯರೇ. ಆದ್ರಿಂದ ಇಲ್ಲಿ ಈಗ ಫರೋಹನಿಗೆ ಬಂದಿರುವಂತಹ ಈ ಕನಸಿನ ಅರ್ಥ ಏನೆಂಬುದಾಗಿ ಯೋಸೆಫನ್ ಹೇಳೋದನ್ನ ನಾವು ನಾಳೆ ದಿನ ನಾವು ನೋಡೋಣ. ಒಂದು ವೇಳೆ ನಿಮ್ಮ ಆ ಒಂದು ಕೆಲಸದ ಜಾಗದಲ್ಲೋ, ಕಂಪನಿಯಲ್ಲೋ, ಅಥವಾ ಸ್ಕೂಲ್ ಕಾಲೇಜುಗಳಲ್ಲೋ, ಅಥವಾ ಗೊತ್ತಿಲ್ಲ ಯಾವ್ಯಾವ ಏರಿಯಾದಲ್ಲಿ ಯಾವ್ಯಾವ ಅಧಿಕಾರಿಗಳಿಗೆ ಕನಸು ಬಿದ್ದಿದೆಯೋ, ಅವರು ಆ ಕನಸಿನಿಂದ ಕೆಲವು ಸಲ ಏನಾಗಿರ್ತಾರೆ, ತಳಮಳಗೊಂಡಿರ್ತಾರೆ. ಅವರಿಗೆ ನೀನು ಆಶೀರ್ವಾದವಾಗಿರುವ ಹಾಗೆ ನೀನು ಪ್ರಾರ್ಥನೆ ಮಾಡ. ನಿಮ್ಮ ಆ ಒಂದು ಕಂಪನಿ ಓನರ್ಗಳಿಗೆ, ಎಂಪ್ಲಾಯೀಸ್ಗಳಿಗೆ, ನೀವೆಲ್ಲೆಲ್ಲಿ ಕೆಲಸ ಮಾಡ್ತಾ ಇದ್ದೀರೋ ಅವರೆಲ್ರಿಗೂ ಪ್ರಾರ್ಥನೆ ಮಾಡಿ, ದೇವರೇ ಅವರ ಚಿಂತೆಯನ್ನು ಹೋಗ್ಲಾಡ್ಸಪ್ಪ, ದೇವರೇ ನನ್ನನ್ನು ಅಲ್ಲಿ ಇಟ್ಟಿದೀಯಾ, ಅವ್ರಿಗೆ ಹೇಗಾದ್ರೂ ರಕ್ಷಣೆ ನೀ ದಯಪಾಲಿಸಪ್ಪ, ನನ್ನನ್ನು ಉಪಯೋಗಿಸು ದೇವರೇ ಎಂಬುದಾಗಿ ಕೇಳಿ ದೇವರು ನಿಮ್ಮನ್ನ ಖಂಡಿತವಾಗಿ ಉಪಯೋಗಿಸ್ತಾರೆ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್. God bless you. ಪ್ರಾರ್ಥಿಸೋಣ.
ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದರೆ ನಿಮಗೆ ಸ್ತೋತ್ರ. ಹೌದು ಸ್ವಾಮಿ, ಫರೋಹನಿಗೆ ಬಿದ್ದಂತ ಇಂಥ ಕನಸುಗಳು ಇವತ್ತು ಅನೇಕರಿಗೆ ಬಿದ್ದು ಅನೇಕರು ಕಳವಳಕ್ಕೆ ಒಳಗಾಗಿದ್ದಾರೆ. ಆದ್ರೆ ದೇವರ ಮಕ್ಕಳಾದ ನಾವು, ಸಭೆಯ ವಿಶ್ವಾಸಿಗಳಾದ ನಾವು, ಸೇವಕರಾದ ನಾವು ಅಂಥವ್ರನ್ನು ಸಹ ನಿನ್ನ ಕಡೆಗೆ ತರುವಂತ ಒಂದು ಜವಾಬ್ದಾರಿಕೆ ನಮ್ಗೆ ಕೊಟ್ಟಿದ್ಯಾ. ಆ ಜವಾಬ್ದಾರಿಕೆ ನೆರವೇರಿಸುವಾಗ ನಮ್ಗೆ ಕೃಪೆ ಕೊಡಪ್ಪ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. God bless you. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.